ಆಕೆ ಈಗಷ್ಟೇ ಹದಿನೆಂಟನೇ ವರ್ಷಕ್ಕೆ ಕಾಲಿಟ್ಟ ಯುವತಿ. ಆದರೆ ಆಕೆಯ ಧೈರ್ಯ ಮೆಚ್ಚುವಂತದೇ. ಯಾಕಂದ್ರೆ ಅವಳು ಬೈಕ್ ಮೇಲೆ ಒಬ್ಬಂಟಿಯಾಗಿ ಉತ್ತರ ಕಾಶ್ಮೀರಕ್ಕೆ ಹೋಗಿ ಬಂದಿದ್ದಾಳೆ. ಆಕೆ ಒಬ್ಬಂಟಿ ಹೋಗಿದ್ದು ಯಾಕೆ ಅನ್ನೋದು ಇಲ್ಲಿದೆ ನೋಡಿ.
உன்னை பார்த்தா கண்ணு ஊறுதே, கண்டமாகுதே புத்தி மாறி.
ಮನಸ್ಸೊಂದಿದ್ದರೆ ಸಾಲದು, ಅದಕ್ಕೆ ತಕ್ಕ ಧೈರ್ಯ ಕೂಡ ಬೇಕು. ಅಂದಾಗಲೇ ಅಂದುಕೊಂಡಿದ್ದು ಸಾರ್ಥಕ ಆಗುತ್ತೆ. ಅಂಥದ್ದೇ ಒಂದು ಧೈರ್ಯದ ಕೆಲಸ ವಿದ್ಯಾಕಾಶಿ ಧಾರವಾಡದ ಈ ಯುವತಿ ಮಾಡಿದ್ದಾಳೆ. ಹೌದು, ನಗರದ ಆರ್ ಎನ್ ಶೆಟ್ಟಿ ಕ್ರೀಡಾಂಗಣ ಬಳಿಯ ನಿವಾಸಿಯಾದ ಪ್ರತೀಕ್ಷಾ ಹರವಿ ಶೆಟ್ಟರ್ ಎಂಬ ಹದಿನೆಂಟು ವರ್ಷದ ಯುವತಿಯೇ ಹೊಸ ದಾಖಲೆಯೊಂದರ ಜೊತೆಗೆ ಸಾಧನೆ ಮಾಡಿದ್ದವಳು.
உன்னை பார்த்தா கண்ணு ஊறுதே, கண்டமாகுதே புத்தி மாறி.
ಬಿಸಿಎ ಓದುತ್ತಿದ್ದ ಈಕೆ ಕಳೆದ ಫೆಬ್ರವರಿ ಹದಿಮೂರರಂದು ಧಾರವಾಡದಿಂದ ಕಾಶ್ಮೀರಕ್ಕೆ ಬೈಕ್ ಮೇಲೆ ಹೋಗಿ ಏಕಾಂಗಿಯಾಗಿ ಸೋಲೋ ಬೈಕ್ ರೈಡಿಂಗ್ ಮೂಲಕ ಹೋಗಿ ಬಂದಿರೋ ಪ್ರತೀಕ್ಷಾ ಕಾಶ್ಮೀರದ ಲಾಲ್ ಚೌಕ್ವರೆಗೆ ಕೇವಲ ಒಂಬತ್ತು ದಿನಗಳಲ್ಲಿ ಹೋಗಿ ಬಂದಿದ್ದಾಳೆ. ಸುಮಾರು ಆರು ಸಾವಿರ ಕಿಲೋಮೀಟರ್ ದೂರದ ಈ ರಸ್ತೆಯ ಕ್ರಮಿಸಿ ಬಂದಿರುವ ಇವಳು ಹತ್ತು ದಿನಗಳಲ್ಲಿ ಈ ಸಾಧನೆ ಮಾಡುವ ಉದ್ದೇಶ ಹೊಂದಿದ್ದಳು. ಆದರೆ ಒಂಬತ್ತು ದಿನಗಳಲ್ಲೇ ಸಾಧನೆ ಮಾಡಿದ್ದಾಳೆ. ಇನ್ನು ಒಬ್ಬಂಟಿ ಇದ್ದರೂ ಆಕೆ ರಾತ್ರಿ ಆರ್ಮಿ ಕ್ಯಾಂಪ್ಗಳಲ್ಲೇ ಹಾಲ್ಟ್ ಮಾಡುತ್ತಿದ್ದಳು. ಅಲ್ಲದೆ ದಿನಕ್ಕೆ ಆಕೆ ಐದುನೂರು ಕಿಲೋಮೀಟರ್ದಿಂದ ಏಳ್ನೂರು ಕಿಲೋಮೀಟರ್ ಬೈಕ್ ರೈಡ್ ಮಾಡುತ್ತಿದ್ದಳು. ಇನ್ನು ಬೈಕ್ ಕೈ ಕೊಟ್ಟಾಗಲೂ ಕುಗ್ಗದೆ ಆಕೆ ತನ್ನ ಗುರಿ ಸಾಧಿಸಿದ್ದಾಳೆ. ಎಲ್ಲೇ ಹೋದರೂ ಕೂಡ ಆಕೆಗೆ ಜನರ ಸಹಕಾರ ಸಿಕ್ಕಿದೆ ಅಂತ ಆಕೆ ಹೇಳುತ್ತಾಳೆ.
ನನ್ನ ಹೆಸರು ಪ್ರತೀಕ್ಷಾ ಶಿವಯೋಗಿ ಹರ್ವಿಶೆಟ್ಟರ್ ಅಂತ. ನಾ ಧಾರವಾಡದಾಗ ಹುಟ್ಟಿ ಧಾರವಾಡನ್ಯಾಗ ಕಲಿಯತ್ತೀನಿ. ನಾನು ಬಿ ಯು ಬಿನ್ಯಾಗ ಬಿ ಸಿ ಎ ಮಾಡಾಕತ್ತೀನಿ. ನಂದು ಊರ್ ಯಾವಪ್ಪ ಪ್ರಾಪರ್ ಅಂತಂದ್ರ ರಟ್ಟಿಹಳ್ಳಿ. ನಾ ಇದು ಹದಿಮೂರನೇ ತಾರೀಕು ಧಾರವಾಡದಿಂದ ಸ್ಟಾರ್ಟ್ ಮಾಡಿದೆ. ಇಪ್ಪತ್ತೊಂದನೇ ತಾರೀಕು ವಾಪಸ್ ರಿಟರ್ನ್ ಬಂದೆ ನಮ್ಮ ಊರಿಗೆ. ಆಮೇಲೆ ಅಲ್ಲಿ ಶ್ರೀನಗರ್ನಾಗ ಲಾಲ್ ಚೌಕ್ ಕಡೆ ನಮ್ದು karnataka ಬಾವುಟ ಹಾರಿಸಿ ನಂದ ಮತ್ ನಮ್ ಗಾಡಿ ಜೊತೆ ನಾ ಫೋಟೋ ತಕೊಂಡೆ. ಪ್ರೌಡ್ ಮೂಮೆಂಟ್ ಅನಸ್ ನಂಗ. ನಂದ್ ಇನ್ಸ್ಪಿರೇಷನ್ ಯಾರಪ್ಪ ಇದನ್ ಮಾಡ್ಬೇಕಂತ ನಂಗ ಪ್ರೋತ್ಸಾಹ ಮಾಡಿದ್ ಯಾರ್ರಿ ಅಂತಂದ್ರೆ ನಮ್ಮ ಅಕ್ಕ ಕೋಮಲ್ ಪ್ರಭುಗೌಡ ಪಾಟೀಲ್ ಅಂತ. ಅವರು ಕೂಡ ಹತ್ತೊಂಬತ್ತನೇ ವಯಸ್ಸಿಗೆ ಕೆ ಟು ಕೆನ ಮಾಡ್ಯಾರ. ಅವರು ಒಂದ್ ನಮ್ karnataka ಹೆಸರು ತಂದಾರ. ಆಮೇಲೆ ನಮ್ಮ ಅಣ್ಣ ಪ್ರಜ್ವಲ್ ಹರ್ವಿಶೆಟ್ಟರ್, ಅವ್ನು ಕೂಡ ನಂಗ ಜಿ ಪಿ ಎಸ್ ಎಲ್ಲ ಹೆಲ್ಪ್ ಮಾಡ್ತಿದ್ದ. ಆಮೇಲೆ ನಮ್ ತಂದೆ ತಾಯಿಗೂ thank you ಹೇಳಕ್ ಇಷ್ಟಪಡ್ತೇನೆ ನಾನು. ಒಂದ್ ನಂಬಿಕೆ ಇಟ್ಟ ಒಬ್ಬಾಕಿಗ ಕಳ್ಸಾರ, ಅದ್ ನಂಬಿಕೆ ನಾ ಉಳ್ಸ್ಕೊಂಡ್ ಬಂದೀನಿ. ಆಮೇಲೆ ನಮ್ದ ಇಲ್ಲಿ ವೆದರ್ ಅಲ್ಲಿ ವೆದರಿಗ ಬಾಳ್ ಡಿಫ್ರೆನ್ಸ್ ಆಕೈತಿ. ಅಲ್ಲಂತ ಥಂಡಿನಾಗೂ ನಾ ತಡ್ಕೊಂಡ ಇದ್ ಮಾಡಿದ್ದೆ. ಆಮೇಲೆ ಇದು ನನ್ ಮೇನ್ ಪರ್ಪಸ್ ಎದಕ್ರಿಪ್ಪ ಹದಿನೆಂಟನೇ ವಯಸ್ಸಿಗೆ ಮಾಡ್ಬೇಕಂತಂತಂದ್ರ ಆ ರೆಕಾರ್ಡ್ ರೈಡ್ ಅನ್ ಮಾಡಾತಿದ್ದೆ ರೀ ನಾ. ಯಾಕಂದ್ರ ಬ್ಯಾರೆ ಸ್ಟೇಟ್ದವ್ರು ಯಾರು ಮುರಿಬಾರ್ದ, ನಮ್ karnataka ಒಂದ್ ಹೆಸರು ಉಳಿಲಿ ಹದಿನೆಂಟನೇ ವಯಸ್ಸಿಗೆ, ಯಾಕಂದ್ರ ಬಾಳ ಟಫ್ ಇರ್ತೈತ್ರಿ ಅದರ ಸಂಬಂಧ.
ಇನ್ನು ಈಕೆ ಇಲ್ಲಿಂದ ಕಾಶ್ಮೀರವರೆಗೆ ಹೊರಟಾಗ ಈಕೆಗೆ ಸಹಾಯ ಆಗಿದ್ದು ಜಿ ಪಿ ಎಸ್ ಲೊಕೇಶನ್. ಇದರ ಸಹಾಯದಿಂದ ಆಕೆ ಕಾಶ್ಮೀರ ಮುಟ್ಟಿದ್ದು. ನಡು ರಸ್ತೆಯಲ್ಲಿ ಎಲ್ಲಿದ್ದರೂ ದಾರಿ ಗೊತ್ತಾಗದಿದ್ದಾಗ ಈಕೆಯ ಸಹೋದರಿ ಇವಳಿಗೆ ಜಿ ಪಿ ಎಸ್ ಮುಖಾಂತರ ದಾರಿ ತೋರಿಸಿದ್ದಳು.
ಸದ್ಯ ದಾಖಲೆ ಮಾಡಲು ಈ ರೈಡರ್ ಮಾಡಿದ್ದು, ಈ ಹಿಂದೆ ಇಪ್ಪತ್ತೊಂದು ವರ್ಷದ ಕೇರಳ ಯುವತಿ ಕಾಶ್ಮೀರವರೆಗೆ ಒಬ್ಬಂಟಿ ಹೋಗಿರುವ ದಾಖಲೆ ಇದೆ. ಇದಾದ ನಂತರ ಇದೇ ಪ್ರತೀಕ್ಷಾ ಸಹೋದರಿ ಕೋಮಲ್ ಹತ್ತೊಂಬತ್ತು ವರ್ಷದವಳಿದ್ದಾಗ ಕಾಶ್ಮೀರಕ್ಕೆ ಹೋಗಿದ್ದು. ಈಗ ಪ್ರತೀಕ್ಷಾ ಹದಿನೆಂಟು ವರ್ಷ ಇದ್ದಾಗಲೇ ಕಾಶ್ಮೀರಕ್ಕೆ ಹೋಗಿದ್ದಾಳೆ. ಈಗ ಪ್ರತೀಕ್ಷಾ ಮಾಡಿದ ದಾಖಲೆ ಯಾರೂ ಮುರಿಯಲು ಆಗಲ್ಲ ಎಂದು ತಂದೆ ತನ್ನ ಮಗಳ ಮಾಡಿದ ಸಾಧನೆ ಬಗ್ಗೆ ಕೊಂಡಾಡಿದ್ದಾರೆ.
ನೋಡುವ ಪ್ರತೀಕ್ಷಾ ಅವರಿಗೆ ಜಯವಾಗಲಿ. ಹೆಚ್ಚಿನ ಸಾಧನೆ ಮಾಡುವ ಗಿನ್ನಿಸ್ ದಾಖಲೆಯನ್ನು ಬರೆಯುವಂತ ಪ್ರತೀಕ್ಷಾ ಅವರಿಗೆ ಜಯವಾಗಲಿ.
ನೀವು ನೀವು ಹಾಕ್ರಿ ಮೇಡಮ್, ಮೇಡಮ್ ಕಡೆ ಮೇಡಮ್, ನೀವು ಹಾಕ್ರಿ.
ಮೇಡಮ್, ನೀವು ಹಾಕ್ರಿ. ಮಾಲ್ಯ ಕಡೆ ಈ- ಈ- ಈಚೆ ಕಡೆ ಬಾ, ಎಲ್ಲ ಈ ಕಡೆ ಬಾ, ಈ ಕಡೆ ಬಾ. ಹಾ, ಎಸ್, ಈ ಸಲ ಸ್ಟೋರಿ ಮಾತಾಡುವೆ.
ನಿನ್ನ ಎಕ್ಸ್ಪೀರಿಯನ್ಸ್ ನೀ ಹೇಳುವ.
ನೋಡಿದ್ರಲ್ಲ ವೀಕ್ಷಕರೇ, ಸದ್ಯ ನಮ್ಮ ರಾಜ್ಯದ ಹೆಮ್ಮೆಯ ಪ್ರತೀಕ್ಷಾ ಕಾಶ್ಮೀರದ ಲಾಲ್ ಚೌಕ್ಗೆ ಹೋಗಿ ಬಂದಿದ್ದು ಹೊಸ ದಾಖಲೆ ಬರೆಯುವ ಮೂಲಕ ಜನರ ಮೆಚ್ಚುಗೆಗೆ ಪಾತ್ರರಾಗಿದ್ದಾಳೆ.